ಏನ್
ಯಾವ ತರ ಬೆಂಬಲ ಕೊಡ್ತೀರಾ ಸರ್?
ಎಲ್ಲಕ್ಕೂ ಒಂದು ಸವಲತ್ತು ತರೋದಕ್ಕಾಗ್ಲಿ, ಮಾಡೋದಕ್ಕಾಗ್ಲಿ, ಬ್ಯಾಂಕ್ ಏನ್ ಬೇಕಾದ್ರೂ ನಮ್ಮ ಇದು ಸಹಕಾರ ನಾವು ಕೊಡ್ತೀವಿ.
ಆಕ್ಚುಲಿ ಸಪೋರ್ಟ್ ನಿಮ್ಗೆ
ಇದು ಇರುತ್ತೆ, 100%.
ಪರಿಚಯ ಮಾಡ್ಕೊಳ್ಳಿ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನರಸಿಂಹರಾಜು ಅಂತ, KS Narasimharaju ಅಂತ.
Okay sir, thank you.
ಈ ದಿನ ನೂತನವಾಗಿ ಆರಿಸಿರ್ತಕ್ಕಂಥ ನಮ್ಮ ಸಹಕಾರ ಸಂಘದ ಅಧ್ಯಕ್ಷರನ್ನ ಡೈರೆಕ್ಟರು ಸದಸ್ಯರ ಮುಖಾಂತರ ಎಲ್ಲ ಆರಿಸಿದ್ದಾರೆ. ಭಾರಿ ಸಂತೋಷ. ನಮ್ಮ BH ಮಾಜಿ ಅಧ್ಯಕ್ಷರು ಮಾತಾಡಿದ್ದಾರೆ. ಆ ರೈತರುಗಳು ಸಮಯಕ್ಕೆ ಸರಿಯಾಗಿ ಪಡೆದಿರ್ತಕ್ಕಂಥ ಸಾಲವನ್ನು ಮರುಪಾವತಿ ಮಾಡಿದ್ರೆ 1 ರೂಪಾಯಿ ಬಡ್ಡಿ ಇಲ್ದಂಗೆ ವ್ಯವಸ್ಥೆ ಮಾಡ್ತಾರೆ. ನಾವು ಸುಸ್ತಾದರೆ ನಮಗೆ ರಿನ್ಯೂವಲ್ ಮಾಡ್ತಾ ಇದ್ರೆ, ವರ್ಷಕ್ಕೊಂದ್ಸಲ ರಿನ್ಯೂವಲ್ ಮಾಡಿಸ್ಬೇಕು. ಮಾಡ್ದೇ ಇದ್ರೆ ಮತ್ತೆ ನಾವು ಯಾರನ್ನೋ ಒಂದು ಹಿಡಿದು 2 ಲಕ್ಷನೋ 2.5 ಕೋಟಿನೋ ಏನೋ ಇಟ್ಟು ಕೊಟ್ಟಿದ್ದೀವಲ್ಲ ಸಾಲ, ಆ ಸಾಲದ ಅಮೌಂಟ್ ಎಲ್ಲ ಒಬ್ರು ತಾವು ಕಟ್ಸ್ಬೇಕಾಗ್ತದೆ. ಆ ಕಟ್ಸಿದಾಗ ಅವ್ರಿಗೆ ಇಂಟ್ರೆಸ್ಟ್ ಇಲ್ದದ್ದು ಯಾರು ಕಟ್ಟಲ್ಲ. ಯಾರನ್ನ ನಾವು ಅಷ್ಟು ಆದಾಯ ಬರ್ತದೆ ಅಂದ್ರೇ ಆ ದುಡ್ಡು ಕಟ್ಟಬೇಕಾದ್ರೆ, ಯಾರ 50,000 ಅಲ್ಲ, 5 ಲಕ್ಷ ಅಲ್ಲ, 10 ಲಕ್ಷ ಅಲ್ಲ, 2.5 ಕೋಟಿ ದುಡ್ಡು ಕಟ್ಟಬೇಕಾದ್ರೆ ಸುಮ್ಮನೆ ಆಗ್ತದಾ? ಆವಾಗ ನಾವು ಅಷ್ಟು ದುಡ್ಡು ರಿನ್ಯೂವಲ್ ಸ್ವಲ್ಪ ಭರಿಸ್ಬೇಕು. ಅದು ಎಲ್ಲ ಕಡೆನೂ ಇದೆ, ನಮ್ಮ ಸೊಸೈಟಿ ಒಂದೇ ಇಲ್ಲ, ನಮ್ಮ ತಾಲೂಕೆ ಒಂದೇ ಅಲ್ಲ, ನಮ್ಮ ಜಿಲ್ಲೆ ಅಲ್ಲ, ಇಡೀ ರಾಜ್ಯಾದ್ಯಂತ ಇದೆ. ಯಾರೂ ಈ 1 ರೂಪಾಯಿ ಇಲ್ದಂಗೆ ರಿನ್ಯೂವಲ್ ಮಾಡಲ್ಲ. ನಾವು ಸಮಯಕ್ಕೆ ಸರಿ ಪಾವತಿ ಮಾಡಿದ್ರೆ ಎಲ್ಲ 1 ರೂಪಾಯಿ ಇಲ್ದಂಗೆ ನಾವು ರಿನ್ಯೂವಲ್ ಮಾಡ್ಕೋಬೋದು. ಇಷ್ಟು. ಆಮೇಲೆ ಇನ್ನೊಂದು ಹೇಳಿದ್ರು, ಆರೂಡಿಯಲ್ಲಿ ಸೊಸೈಟಿ ಆದರೆ ನಾವು ಒಂದು ಎರಡು ಮೂರು ಅಂಗಡಿಗಳು ಮಾಡಿ ನಾವು ಮೆನ್ಯೂರು ರಸಗೊಬ್ಬರಗಳು ಮಾಡ್ಬೋದು, ರೈತರಿಗೆ ರಿಯಾಯಿತಿ ದರದಲ್ಲಿ ಕೊಡ್ಬೋದು ಅಂತೆಲ್ಲ ಹೇಳಿದ್ರು. ಕರೆಕ್ಟು. ಒಂದು ಯಾರನ್ನ ಒಬ್ರು ಸೇಲ್ಸ್ ಮ್ಯಾನ್ ಇಟ್ಬಿಟ್ರೆ ಆ ಗೊಬ್ಬರಗಳನ್ನೆಲ್ಲ ಕರೆಕ್ಟಾಗಿ ಸೇಲ್ ಮಾಡಿಕೊಂಡ್ರೆ ನಮಗೆ ಸೊಸೈಟಿಗೆ ಆದಾಯನೂ ಬರ್ತದೆ ಮತ್ತು ಸೇಲ್ಸ್ ಮ್ಯಾನ್ ಒಬ್ರಿಗೋ ಇಬ್ಬರಿಗೋ ಕೆಲಸನೂ ಸಿಕ್ದಂಗೆ ಆಗ್ತದೆ. ಅದು ಒಂದು ಸೂಕ್ತವಾದ ಅನುಕೂಲನೇ. ನಾವು ಮೊದಲು ಪ್ರಯತ್ನ ಮಾಡಿದ್ವಿ, ನಾವು ಅಧ್ಯಕ್ಷರು, ನಮ್ಮ ಡೈರೆಕ್ಟರ್, ನಾವೆಲ್ಲನೂ, ಅದಾಗಲಿಲ್ಲ. ಇಲ್ಲಿಂದ ಈಚೆಗೆ ಆದ್ರೂ ನಮ್ಮ ನೂತನ ಅಧ್ಯಕ್ಷರಂತ ಸಿದ್ದಗಂಗಯ್ಯ, ಬೇರೆ ಸದಸ್ಯರುಗಳೆಲ್ಲ ಮನಸ್ಸು ಮಾಡಿ ಅದನ್ನ ತೆರವು ಮಾಡಿ ಇದನ್ನ ಗೋಡನನ್ನ ಅದರಲ್ಲಿ ಏನಾದರೂ ಒಂದೊಂದು ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಸೊಸೈಟಿಗೆ ಆದಾಯ ಬರೋ ರೀತಿಯಲ್ಲಿ ಮಾಡಿದ್ರೆ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನ ಮಾತು ಮುಗಿಸಿದ್ದು. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಹೇಳ್ಬಿಟ್ಟು VSSL ಅಧ್ಯಕ್ಷ ಆಗಿದ್ದೀನಿ ಈಗ.
ನೂತನವಾಗಿ.
ನೂತನ ಅಧ್ಯಕ್ಷರು ಈಗ ಆಗಿದ್ದೀನಿ ಮೇಡಮ್ ಅವರೇ. ಹೇಳಿ.
ಸರ್, ಇವತ್ತು ಅಧ್ಯಕ್ಷರಾಗಿ ಮುಂದೆ
ನಮ್ಮ ಏನ್ ಆಫೀಸರಿಂದ ಏನೇನು ನಮ್ಗೆ ಅನುಕೂಲ, ಬ್ಯಾಂಕಿಂದ ಏನೇನು ದೊಡ್ಡಬಳ್ಳಾಪುರ ಮೇನ್ ಬ್ಯಾಂಕಿಂದ ಏನೇನು ರೈತರಿಗೆ ಇಲ್ಲಿಗೆ ಕೊಡೋದಕ್ಕೆ ಅನುಕೂಲ ಇದೆಯೋ ಅದನ್ನೆಲ್ಲ ರೈತರಿಗೆ ಕೊಡಿಸ್ತೀವಿ, ಕೊಡಿಸ್ತೀನಿ ಸಮರ್ಪಕವಾಗಿ. ಆಮೇಲೆ ನಮ್ಮ ಡೈರೆಕ್ಟರ್ ಸಹಕಾರ ಎಲ್ಲರನ್ನು ಜೊತೆಗೆ ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ ಮೇಡಮ್.
ನಿಮ್ಗೆ
ಅವರೇ ಇವತ್ತು ಅಧ್ಯಕ್ಷರಿಗೆ ಅವಿರೋಧವಾಗಿ ಆಯ್ಕೆ ಆಯಿತು. ನಾವು ಭಾರತೀಯ ಜನತಾ ಪಕ್ಷದಿಂದ 10 ಜನ 11 ಜನ ಗೆದ್ದಿದ್ವಿ. ಅವಿರೋಧವಾಗಿ ನನಗೆ ಆಯ್ಕೆ ಮಾಡಿದ್ದಾರೆ.
ಎಷ್ಟು ಜನ ಒಮ್ಮತದಿಂದ ನಿಮ್ಮ ಆಯ್ಕೆ ಮಾಡಿದ್ರು?
ಎಲ್ಲರೂ ಒಮ್ಮತದಿಂದ madam.
Okay sir, thank you sir. ಇವಾಗ ನೀವು ಉಪಾಧ್ಯಕ್ಷ. ನಮಸ್ತೆ ಸರ್.
ನಮ್ಮ ಹೆಸರು ರಾಮಚಂದ್ರ ಅಂತ ಹೇಳಿ. ನಾವು
Okay sir.
ಮಾಜಿ ಅಧ್ಯಕ್ಷ. ಈ ಸಂದರ್ಭದಲ್ಲಿ ಎರಡು ಮಾತಾಡೋಕ್ಕೆ ನಾನು ಇಷ್ಟಪಡೋದೇನೆಂದರೆ, ರೈತರ ಜೀವನಾಡಿ ಸಹಕಾರ ಸಂಘ. ಸಹಕಾರ ಸಂಘದಿಂದ ಸಿಕ್ಕತಕ್ಕಂಥ ಸವಲತ್ತು ಯಾವ ಬ್ಯಾಂಕಿನಲ್ಲೂ ಸಿಕ್ಕಲ್ಲ. ನಾನು ಎಲ್ಲ ಸದಸ್ಯರುಗಳಿಗೂ, ನೂತನವಾಗಿ ಆದಂಥ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಇಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯ ನನ್ನ ಸ್ನೇಹಿತರಿಗೂ, ಸಹಕಾರ ಸಂಘಕ್ಕೆ ಕೊಟ್ಟಂಥ ಸಾಲನ ಮರುಪಾವತಿ ಮಾಡ್ತಕ್ಕಂಥ ಜವಾಬ್ದಾರಿ ರೈತರಲ್ಲಿರ್ತದೆ. ರೈತರು ಸಕಾಲದಲ್ಲಿ ನಮಗೆ ಸಂಘಕ್ಕೆ ಪಾವತಿ ಮಾಡಿದಂಥ ಕಾಲದಲ್ಲಿ ಸುಸ್ತಿ ಆಗತಕ್ಕಂಥದ್ದು ಸಹಜ. ರೈತರ ಜೀವನಾಡಿ ಸಹಕಾರ ಸಂಘ. ಈ ಸಹಕಾರ ಸಂಘಕ್ಕೆ ಈಗ ಹತ್ತತ್ರ ನಾವು 2 ಕೋಟಿವರೆಗೂ ನಾವು ಸಾಲ ಕೊಟ್ಟಿದ್ದೀವಿ ನಮ್ಮ ಸಂಘದ ವತಿಯಿಂದ. ಮುಂದಿನ ದಿನಗಳಲ್ಲಿ ಏನು ಸ್ತ್ರೀ ಶಕ್ತಿ ಸಂಘಗಳಿಗೂ ಸಹ 5ರಿಂದ 10 ಲಕ್ಷದವರೆಗೂ ಸರ್ಕಾರದ ವತಿಯಿಂದ ಸಾಲ ಕೊಡ್ತಕ್ಕಂಥ ಸವಲತ್ತಿದೆ. ನಮ್ಮಗಳ ಸಹಕಾರ ವತಿಯಿಂದ ಸುಮಾರು ಸಂಘ ಸಂಸ್ಥೆಗಳು ನಮಗೆ ಏನು ನೋಂದಣಿ ಆದ ಈಗಾಗಲೇ 3-4 ಸಂಘಗಳನ್ನು ನಾವು ನೋಂದಣಿ ಮಾಡ್ಕೊಂಡು ಡಿಪಾಸಿಟ್ ನಡೆಸ್ಕೊಂಡು ಬಂದಿದ್ದೀವಿ. ಅವ್ರಿಗೂ ಸಹ ಮುಂದಿನ ದಿನಗಳಲ್ಲಿ ನಾವು ಸಾಲ ಕೊಡೋದಕ್ಕೆ ಮುಂಚೂಣಿಯಲ್ಲಿದ್ದೀವಿ. ಇನ್ನು ಇತರೆ ಸಂಘಗಳು ಬಂದರೂ ಸಹ ಸಿ ಶಕ್ತಿ ಸಂಘಗಳಿಗೆ ನಾವು ಹೆಚ್ಚಿನ ಆದ್ಯತೆ ಕೊಡೋದಕ್ಕೆ ಈ ಸಂಘದ ವತಿಯಿಂದ ನಾವು ಪ್ರೇರಣೆ ಮಾಡ್ತಾ ಇದ್ದೀವಿ.
Okay sir, thank you.
ನಾವು ಮನೆಗೆ ಹೇಳ್ತೀವಿ ಅಂದ್ರೆ ಸರ್,
ರೈತರ ಮನವೊಲಿಕೆ ಸುಮಾರು ಮಾಡಿದ್ವಿ ನಾವು. ಬೇಡಪ್ಪ ಬೇಡ, ಇಲ್ಲಿ ಕಟ್ಟಬೇಡ್ರಿ, ಈ ಸಂಘಕ್ಕೆ ಸ್ವಲ್ಪ ಏನು ನಾವು ಮಾಡಿರ್ತಕ್ಕಂಥ ವೈಟ್ ವಾಶು ಇನ್ನೊಂದು ಮಗದೊಂದು ಎಲ್ಲ ಇದೆ, ಸಗಣಿ ಬೀಳುತ್ತೆ, ದಯಮಾಡಿ ಇಲ್ಲಿ ಕಟ್ಟಬೇಡ್ರಿ ಅಂತ ಸುಮಾರು ಸರಿ ನಾವು ಮನವಿ ಮಾಡಿದ್ವಿ. ಆದರೂ ಅದು ನಿರ್ಲಕ್ಷ್ಯ ಮಾಡ್ತಾರೆ. ನಾವು ಇದನ್ನ ಏನಂತ ಪರಿಗಣಿಸ್ಬೇಕು ನನಗೆ ಅರ್ಥ ಆಗ್ತಾ ಇಲ್ಲ.
ನೀವು ಡೈರೆಕ್ಟರ್ಗಳು ಯಾಕೆ ಕಟ್ಟಿಬಿಟ್ಟಿದ್ರು ಸರ್? ಯಾಕೆ ದನಿ
ಅದನ್ನು ಮಾಡ್ತೀವಿ, ಕಟ್ಟಾಗ್ದಂಗೆ ಕ್ಲೀನ್
ಹ್ಞೂ ಸರ್, ಇದು ಸರ್ಕಾರಿ
ಗೊಳಿಸ್ತೀವಿ ಬಿಡ್ರಿ, ತೆರವುಗೊಳಿಸ್ತೀವಿ ಬಿಡ್ರಿ.
ತೆರವುಗೊಳಿಸ್ತೀವಿ.
ಆಯ್ತು.